ಬಸವಣ್ಣವರ ಕಾಲದಲ್ಲಿ ಸಂಗಯ್ಯಂಬ ಶರಣನಿದ್ದ. ಹುಟ್ಟ ಲಿಂಗ ಕಟ್ಟಿದ್ದಿಲ್ಲೋ ಸಂಗಯ್ಯ ಕೊರಳಾಗ. ಅಣ್ಣ ಪ್ರೇಮಲಿಂದೆ ಲಿಂಗ ಕಟ್ಟ್ಯಾನ ಸಂಗಯ್ಯನ ಕೊರಳಾಗ. ಸಂಗಯ್ಯ ಅಂತನ ಮನಸ್ಸಿನಾಗ ನಾನು ಮಾಡಲಿನ್ಯಾಂಗ ಮೂಲ ಮಾಡಿಟ್ಯೋ ಲಿಂಗ ಕಟ್ಟಿ ನನ್ನ ಕೊರಳಾಗ. ಬಸವಣ್ಣವರ ಕಾಲದಲ್ಲಿ ಸಂಗಯ್ಯಂಬ ಶರಣನಿದ್ದ. ಹುಟ್ಟ ಲಿಂಗ ಕಟ್ಟಿದ್ದಿಲ್ಲೋ ಸಂಗಯ್ಯ ಕೊರಳಾಗ. ಅಣ್ಣ ಪ್ರೇಮಲಿಂದೆ ಲಿಂಗ ಕಟ್ಟ್ಯಾನ ಸಂಗಯ್ಯನ ಕೊರಳಾಗ. ಸಂಗಯ್ಯ ಅಂತನ ಮನಸ್ಸಿನಾಗ ನಾನು ಮಾಡಲಿನ್ಯಾಂಗ ಮೂಲ ಮಾಡಿಟ್ಯೋ ಲಿಂಗ ಕಟ್ಟಿ ನನ್ನ ಕೊರಳಾಗ. ಬಸವಣ್ಣವರು ಹೇಳದಂಗ ಪೂಜಾ ನಡೆಸಿದ ಬೇಗು ಬೆಳಗ. ಪೂಜಾ ಇಲ್ಲದೆ ಹಾಕತಿದ್ದಿಲ್ಲ ಏನು ಬಾಯಾಗ. ಒಂದ ದಿವಸ ಪೂಜಕ ಕುಂತಾನವ ಮಧ್ಯಾಹ್ನದಾಗ. ತಂಬಗಿ ತಗೊಂಡು ಹೋಗೋದು ಬಂದೈತೀಗ ಮಾಡಲಿನ್ಯಾಂಗ. ಒತ್ತರ ಬಂತು ಪೂಜಾ ಮಾಡೋದು ಬಿಟ್ಟಾನವಾಗ. ಲಿಂಗ ಕೈಯಾಗಿಡ್ಕೊಂಡು ಹೋಗುತ್ತಾನೋ ಊರ ಹೊರಕ. ಊರು ದಾಟಿ ಹೋಗಿ ನಿಂತು ಸುತ್ತ ತಿರುಗಿ ನೋಡುತ್ತಾನ. ಹೂವಿನ ತೋಟ ಇತ್ತು ಅಲ್ಲೇ ಮಗ್ಗಲದಾಗ. ಒತ್ತರ ಬಂತು ಹೋಗಿ ಕುಂತನ ತ್ವಾಟದೊಳಗ. ಮನಸ ಕೆಟ್ಟರ ಮೈಲಿಗೆ ಬೈಲ್ಕಡಿ ಕುಂತರೇನಾಯ್ತು. ಹೂವ ಹರದ ಶರಣ ಲಿಂಗದ ಪೂಜಾ ನಡೆಸಿದ್ನೋ ಆಗ. ಬಯಲು ಕೂಡ ಹೋಗತಿತ್ತ ತಾನೇ ಹೊರಗ. ಮೊಳಗಿ ಮಾರ ಎಂಬ ಶರಣ ಗುಡ್ಡಕ್ಕೋಗಿ ಬರತ್ತಿದ್ದ. ಖಟ್ಗಿ ಹೊರಿ ಹೊತ್ತಿದ್ನಪ್ಪ ತನ್ನ ತಲಿಮ್ಯಾಗ. ಆ ಹೊರಿ ಇತ್ತು ತಲಿ ಬಿಟ್ಟು ಅಂತರ ಮ್ಯಾಗ. ಸಂಗಯ್ಯನ ನೋಡಿದಾನೋ ಹೂವಿನ ತ್ವಾಟದೊಳಗ. ನಿಂತ ಬಯ್ಯ ತಾನು ಸಂಗ್ಯಾ ಏನು ನಡೆಸಿ ಹುಚ್ಚರಂಗ. ತಡ ಮಾಡಲಿಲ್ಲ ಕಟ್ಗಿ ಹೊರಿ ಕುಂತಿತ್ತು ತಲಿ ಮ್ಯಾಗ. ಮೊಳಗಿ ಮಾರಾಯ್ ಗಾಬರಿಯಾಗಿ ಎಂಥದಿದು ಸೋಜಿಗೆಂದ. ತಪ್ಪಾಯ್ತಂತ ಬಿದ್ದಾನವನ ಪಾದದ ಮ್ಯಾಗ. ಆಶೀರ್ವಾದ ಮಾಡಿದಾಗ ಹೊರಿ ಹೋಯ್ತು ಅಂತರ ಮ್ಯಾಗ. ಹೇಳತಾನು ಮೋಳ್ಗಿ ಮಾರಾಯ್ ಓಡಿ ಬಂದು ಬಸವಣ್ಣಪ್ಪಾಗ. ಸಂಗೈ ಕುಂತಾನ ಬೈಲ್ ಕಡಿ ಲಿಂಗಕೂಟದಾಗ. ಅವನಿಗೆ ನಿಂದೆ ಮಾಡಿ ಬಿದ್ದಿ ನೀನ ಯಮನ ಕುಂಡದಾಗ.
ಬಸವಣ್ಣವರು ಬಂದಾರಲ್ಲಿ ಮನಸ್ಸಿಗೆ ಮಹದಾನಂದಾಗಿ ನಿಜವಾಗ್ಲೂ ಶರಣೆಂದಾರಪ್ಪ ಸಂಗಯ್ಯನಿಗೆ. ತಮ್ಮ ಅಮೃತ ಹಸ್ತ ಅವರ ತಲೆ ಮ್ಯಾಲಿಟ್ಟಾರಿಬ್ಬರಿಗೆ. ಅವರ ವಚನದಾಗ ಕೊಂಡಾಡ್ಯಾರ್ರಿ ಮಹಾಶರಣರಿಗೆ. ಇಬ್ಬರಿಗೂ ಮೋಕ್ಷ ಪದವಿ ಕೊಟ್ಟಾರ ಆನಂದವಾಗಿ. ಅಪರೂಪ ಇಂಥ ಶರಣರು ಹುಟ್ಟಿ ಬರುವುದು ಭೂಮಿಗೆ. ಗ್ರಾಮದೊಳಗ ಸಣ್ಣ ಗ್ರಾಮ ಪುಂಡ ಶಿವಣಿಗಿ ಎಂಬ ಗ್ರಾಮ, ಭೀಮಸಿಂಗನ ಕವಿ ಸಕ್ಕರಿ ಹಾಲ ಕುಡದಂಗ. ಅಂತ ಮಹಾತ್ಮರ ದಯ ಇರಲಿ ಸದಾ ನಮ್ಮ ಮ್ಯಾಗ. ಬಾಳಿ ಬದುಕಬೇಕ ಶರಣರು ಬರದು ಇಟ್ಟು ಹೋದಂಗ. ಕೈಯ ಮುಗಿಯ ತೇವ್ರಿ ಸಂಗಯ್ಯನಂಗ ತರಸರಿ ಲಿಂಗ ಕುರುಬ ಗಟ್ಟಿರಾಮನ ಗ್ವಾಡಿ ಸಂದಿಗಿ ಕೀಲ ಜಡದಂಗ. ಬಸವಣ್ಣವರ ಕಾಲದಲ್ಲಿ ಸಂಗಯ್ಯಂಬ ಶರಣನಿದ್ದ. ಹುಟ್ಟಲಿಂಗ ಕಟ್ಟಿದ್ದಿಲ್ಲೋ ಸಂಗಯ್ಯ ಕೊರಳಾಗ. ಅಣ್ಣ ಪ್ರೇಮಲಿಂದೆ ಲಿಂಗ ಕಟ್ಟ್ಯಾನ ಸಂಗಯ್ಯನ ಕೊರಳಾಗ. ಸಂಗಯ್ಯ ಅಂತನ ಮನಸ್ಸಿನಾಗ ನಾನು ಮಾಡಲಿನ್ಯಾಂಗ. ಮೂಲ ಮಾಡಿಟ್ಯೋ ಲಿಂಗ ಕಟ್ಟಿ ನನ್ನ ಕೊರಳಾಗ. ಮೂಲ ಮಾಡಿಟ್ಯೋ ಲಿಂಗ ಕಟ್ಟಿ ನನ್ನ ಕೊರಳಾಗ. ಮೂಲ ಮಾಡಿಟ್ಯೋ ಲಿಂಗ ಕಟ್ಟಿ ನನ್ನ ಕೊರಳಾಗ.